ವಿಶ್ವದಲ್ಲಿ ನಮಗೆ ಅತ್ಯಂತ ಸಂತಸ ಆಗಿರುವಂಥ ಸಂಗತಿ ಏನಂದರೆ ಇಡೀ ಜ ನಮ್ಮ ದೇಶದಾದ್ಯಂತ ಗುರುಗಳ ಸರ್ಕಲನ್ನು ಪ್ರತಿಯೊಬ್ಬರೂ ಈ ಜಗ ಜಗತ್ತಿನಲ್ಲಿ ಅಥವಾ ನಮ್ಮ ದೇಶದಲ್ಲಿ ನೋಡುವಂತಾಗಿದೆ ಆ ಒಂದು ತೀರ್ಮಾನ ಅವಿಸ್ಮರಣೀಯ ತೀರ್ಮಾನ ಯಾಕೆಂದರೆ ಗುರುಗಳಿಗೆ ಅಲ್ಲಿ ಮಾಲಾರ್ಪಣೆ ಮಾಡುವಂಥ ಅವರ ಒಂದು ತೀರ್ಮಾನ ನಿಜವಾಗಿ ಅತ್ಯಂತ ಒಳ್ಳೆಯ ತೀರ್ಮಾನದ ಜೊತೆಗೆ ಆ ಸರ್ಕಲನ್ನು ಗುರುಗಳ ಸರ್ಕಲನ್ನು ಇಡೀ ದೇಶ ನೋಡುವಂತಾಗಿದೆ ಅದು ನಮಗೆ ತುಂಬ ಸಂತೋಷ ಆಗಿದೆ ಈ ಕಾರ್ಯಕ್ರಮದ ಮುಖಾಂತರ ನಮಗೂ ಅತ್ಯಂತ ಗೌರವ ತರುವಂಥ ಒಂದು ಕೆಲಸವನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಈ ಯಶಸ್ವಿ ಕಾರ್ಯಕ್ರಮದಲ್ಲಿ ಈ ದೇಶದ ಈ ಜಿಲ್ಲೆಯ ತುಳುನಾಡಿನ ಯಕ್ಷಗಾನ ಇರ್ಬೋದು ಭರತನಾಟ್ಯ ಇರ್ಬೋದು ಕುಣಿತ ಭಜನೆ ಇರ್ಬೋದು ಹುಳಿವೇಷ ಇರ್ಬೋದು ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕವಾದ ಕಾರ್ಯಕ್ರಮವನ್ನು ಕೂಡ ಜೋಡಿಸುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಕಲಾ ತಂಡದ ಎಲ್ಲ ಪ್ರೋತ್ಸಾಹಕರು ಈ ಜಿಲ್ಲೆಯ ಜಿಲ್ಲೆಯಲ್ಲಿ ಜಾನಪದ ಎಲ್ಲ ಕಲೆಗಳನ್ನು ಯಾವ ರೀತಿ ದಿನ ಪ್ರತಿ ತೋರಿಸ್ತಾರೆ ಅದನ್ನು ಆ ಸಂದರ್ಭದಲ್ಲಿ ಸ್ವಯಂ ಪ್ರೇರಿತರವಾಗಿ ತೋರಿಸುವಂಥ ಕೆಲಸವನ್ನು ಮಾಡಿದರು ದೇವರ ಶ್ರೀಕೃಷ್ಣ ಪರಮಾತ್ಮನ ವೇಷ ಹಾಕಿ ಇದು ದೊಡ್ಡ ಕಾರ್ಯಕ್ರಮ ಸುಮಾರು ಒಂದು ಎರಡು ಮೂರು ದಿನಗಳ ಕಾ ಮಧ್ಯದಲ್ಲಿ ಆಗುವ ಆಗಬೇಕಾದ ಕಾರಣ ಸಾಕಷ್ಟು ಸಣ್ಣ ಪುಟ್ಟ ವ್ಯತ್ಯಾಸಗಳು ಖಂಡಿತ ಆಗಿರ್ಬೋದು ನಮ್ಮ ಶಾಸಕರು ಮತ್ತು ನಮ್ಮ ಇಲ್ಲಿರುವಂಥ ಎಲ್ಲ ಪದಾಧಿಕಾರಿ ಎಲ್ಲರನ್ನು ಕರೆಯುವಂಥ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ ಅಕಸ್ಮಾತ್ ಯಾರಿಗೆ ಯಾರಿಗಾದರೂ ಇದರ ಬಗ್ಗೆ ಅಪಸ್ವರ ಅಥವಾ ನೋವು ಏನಾದರೂ ಇದ್ದರೆ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಖಂಡಿತ ನಾವೆಲ್ಲ ಒಟ್ಟು ಸೇರಿ ಮಾಡ್ತೇವೆ ನಾವು ನಾವು ಈ ಇದರ ಬಗ್ಗೆ ಕ್ಲಿಯರಾಗಿ ಅಂದರೆ ಒಂದನೇದಾಗಿ ಇದೊಂದು ರಾಜಕೀಯ ಚುನಾವಣಾ ಚುನಾವಣಾ ಪ್ರಚ ಒಂದು ನಿಮಿಷ ಚುನಾವಣಾ ಪ್ರಚಾರ ಸ ಸಭೆ ಆಗಿ ಆಗಿರುವುದರಿಂದ ನಮಗೆ ಕೂಡ ಪ್ರಧಾನಮಂತ್ರಿಗಳ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಎಸ್ ಪಿ ಜಿ ಅವರದ್ದು ಗೈಡ್ಲೈನ್ಸ್ ಪ್ರಕಾರ ಅವರು ಕೊಟ್ಟಿರುವಂಥ ಎಲ್ಲ ಗೈಡ್ಲೈನ್ಸನ್ನು ಫಾಲೋ ಫಾಲೋ ಮಾಡೋದು ನಮ್ಮ ಜವಾಬ್ದಾರಿ ಯಾಕೆಂದರೆ ಎಲ್ಲ ಎಲ್ಲ ರೀತಿಯಲ್ಲಿ ಅವರ ಭದ್ರತೆಗೆ ಯಾವುದೇ ರೀತಿಯ ವ್ಯತ್ಯಾಸ ಆಗದ ರೀತಿಯಲ್ಲಿ ನಿಜವಾಗಿ ಮಧ್ಯಾಹ್ನ ತನಕ ನಮ್ಮ ಜಿಲ್ಲೆಯ ಶಾಸಕರಿಗೆ ಇನ್ನಿತರ ಸ್ವತಃ ನನಗೆ ಕೂಡ ಅವಕಾಶ ಕೊಟ್ಟಿರಲಿಲ್ಲ ಅಲ್ಲಿಂದ ಪರ್ಮಿಷನ್ ಕೊಟ್ಟಿರಲಿಲ್ಲ ಯಾಕೆಂದರೆ ಭದ್ರತಾ ಕಾರಣಕ್ಕೋಸ್ಕರ ಅವರು ಈ ರೀತಿಯ ಒಂದು ಯೋಚನೆ ಮಾಡಿದರು ಕಡೆಗೆ ನಾವು ನಮ್ಮ ಇಲ್ಲಿಯ ಮೇಯರ್ ಸಮೇತ ಎಲ್ಲರ ಹೆಸರನ್ನು ಕಳಿಸುವಂಥ ಕೆಲಸವನ್ನು ನಾವು ಪೂರ್ತಿಯಾಗಿ ಮಾಡಿ ನಮಗೆ ಅಂತಿಮ ಹಂತದಲ್ಲಿ ಅಲ್ಲಿಂದ ಕ್ಲಿಯರ್ ಆಗಿ ಪರ್ಮಿಷನ್ ಕೇಂದ್ರೀಯ ಅವರ ಭದ್ರತಾ ಇದರಿಂದ ಆಗಿರುವಂಥ ಪರ್ಮಿಷನ್ ಕೊಡೋದ್ರಲ್ಲಿ ವ್ಯತ್ಯಾಸ ಆಗಿರೋದ್ರಿಂದ ನನಗೆ ಪೂರ್ಣ ಪ್ರಮಾಣದಲ್ಲಿ ಇದನ್ನು ಅವರನ್ನು ಜೋಡಿಸ್ಕೊಳ್ಲಿಕ್ಕೆ ಆಗಲಿಲ್ಲ ಆರು ಇಪ್ಪತ್ತ ಮೂರಕ್ಕೆ ಆರು ಇಪ್ಪತ್ತ ಮೂರಕ್ಕೆ ಏನು ಅವರು ಮಾಹಿತಿ ಕೊಟ್ಟಿದ್ದಾರೆ ನಾವು ಎಲ್ಲ ಒಳಗೆ ಹೋಗಿ ಆಗಿದೆ ನಮಗೆ ಮೊಬೈಲಲ್ಲಿ ಫೋನ್ ಅವರು ಮೆಸೇಜ್ ಕೊಟ್ಟಿದ್ದರು ಆದರೆ ಅದನ್ನು ತಗೊಳ್ಳುವಷ್ಟರಲ್ಲಿ ನಮ್ಮ ಮೊಬೈಲ್ ಮೊಬೈಲೆಲ್ಲ ಆಫ್ ಮಾಡಿದರು ಆ ಕಾರಣಕ್ಕೋಸ್ಕರ ಈ ತಾಂತ್ರಿಕ ಕಾರಣಕ್ಕೋಸ್ಕರ ವ್ಯತ್ಯಾಸ ಆಗಿದೆ ಹೊರತು ಯಾವುದೇ ಕಾರಣಕ್ಕೆ ಯಾರನ್ನು ಸಹ ಹೊರಗಿ ಇಡ್ಲಿಲ್ಲ ಮತ್ತು ಅವರು ಪೂರ್ತಿಯಾಗಿ ನಮ್ಮೊಟ್ಟಿಗೆ ಇರ್ಬನ್ ಯಾವ್ದು ಬರ್ತದೆ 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 ರಾಜಕೀಯ ಕಾರಣ ಕಾರಣ ಕಾರ್ಯ ಕಾರ್ಯಕ್ರಮ ಆದ್ದರಿಂದ ಎಲ್ಲವೂ ಖರ್ಚು ವೆಚ್ಚ ಬರ್ತದೆ ಅವರಿಗೆ ಕೋಟೋ ಹಾಕಿ ರಿಸೀವ್ ಮಾಡ್ಲಿಕ್ಕಿಲ್ಲ ಅದು ಬರುದಿಲ್ಲ ಚುನಾವಣಾ ಚುನಾವಣಾ ಸಮಯ ಆಗಿರುದ್ರಿಂದ ಆ ಪ್ರೋಟೋಕಾಲ್ ಬರುದಿಲ್ಲ ಮತ್ತೆ ಅದು ಬಾರದಿದ್ರು ಕೂಡ ನಮ್ಗೆ ನೋವಾಗಿದೆ ನಮ್ಗೂ ನೋವಾಗಿದೆ ಎಸ್ ಪಿ ಜಿ ಅವ್ರದ್ದು ಅವರ ಗೈಡ್ಲೈನ್ಸ್ ಅನ್ನು ಫಾಲೋ ಅಪ್ ಕೂಡ ನಮ್ಮ ಕರ್ತವ್ಯ ಜೊತೆಗೆ ನಮ್ಮ ಜನಪ್ರತಿನಿಧಿ ಆಗಿರುವನ್ನು ಒಳಗೆ ತಕೊಂಡು ಹೋಗ್ಲಿಕ್ಕೆ ಆಗದೇ ಇರುವುದು ಕೂಡ ನಮ್ಮ ಮನಸ್ಸಿಗೆ ನೋವಾಗಿದೆ ಆದರೆ ನಮ್ಮ ದೇಶದ ಪ್ರಧಾನಮಂತ್ರಿ ಬರುವುದು ಆ ಕಾರಣಕ್ಕೋಸ್ಕರ ನಾವು ಸಹಕಾರ ಮಾಡೋದು ನಮ್ಮ ಕರ್ತವ್ಯ ಅಕಸ್ಮಾತ್ ನಾನು ಜಿಲ್ಲಾಧ್ಯಕ್ಷನಾಗಿ ನನಗೆ ಕೂಡ ಪರ್ಮಿಷನ್ ಬಾರದಿದ್ದರೆ ನಾನು ಸಹ ಹೊರಗೆ ನಿಲ್ಲುವುದೇ ಅದರಲ್ಲಿ ಏನು ಚರ್ಚೆ ಇಲ್ಲ ಬರುವುದು ನಮ್ಮ ದೇಶದ ಪ್ರಧಾನಮಂತ್ರಿ ನಲ್ಲಿ ಟ್ಯಾಬ್ಲೋ ವಿಚಾರ ಮಾಡುವಾಗ ಅವರು ಅದು ಮಾಡಲಿಲ್ಲ ಪಟ್ಟೆ ಪುಸ್ತಕದಲ್ಲಿ ಆ ಕೂಡ ಹಾಕೊಂಡಿತ್ತು ಹೇಳಿದ್ರು ಅದೇ ರೀತಿಯಲ್ಲಿ ನಾವು ಸತೀಶ ಅವರು ಮತ್ತಷ್ಟು ತಷ್ಟಿ ಮಾಡಿದ್ರು ಇದೇ ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸಿದರು ಟೂ ಜಿನೇಜ್ ಪುಸ್ತಕ ಮತ್ತು ಟ್ಯಾಬ್ಲೋ ಇದಕ್ಕೆ ಸಾಕಷ್ಟು ಚರ್ಚೆಗಳಾಗಿದೆ ಇದಕ್ಕೆ ಉತ್ತರ ಸಹ ಕೊಟ್ಟಿದ್ದಾರೆ ಇದಕ್ಕೆ ಅಭಿಪ್ರಾಯ ಸಾಕಷ್ಟು ಚಿಂತನ ಮಂಥನಗಳು ಖಂಡಿತ ಆಗಿದೆ ಅದಕ್ಕೆ ಅದರ ಬಗ್ಗೆ ನಾನು ಉತ್ತ ನಾನು ಉತ್ತರ ಕೊಡುವುದಿಲ್ಲ ಆದರೆ ವಿನಯ್ ಕುಮಾರ್ ಸ್ವರಕ್ಕೆ ಈವಾಗ ರಾಜಕೀಯ ಕಾರಣಕ್ಕೋಸ್ಕರ ಮಾಲಾರ್ಪಣೆ ಮಾಡಿದ್ದಾರೆ ಅಂತ ಹೇಳ್ತಾರೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬರೋದಕ್ಕೆ ಮುಂಚೆ ಅವರ ಮುಖ್ಯಮಂತ್ರಿಯನ್ನು ತಂದು ಮಾಲೆ ಹಾಕ್ಬೋದಿತ್ತಲ್ಲ ಅವರಿಗೆ ಅವರು ಮಾಲಾರ್ಪಣೆ ಮಾಡಿದನ್ನು ಪ್ರಶ್ನೆ ಮಾಡುವ ಮಾಡಬಾರ್ದು ನಾರಾಯಣಗುರುಗಳು ಒಂದು ಜಗತ್ತಿನ ಅತ್ಯಂತ ಶ್ರೇಷ್ಠ ಮಾನವತಾವಾದಿ ಅವರಿಗೆ ಗೌರವ ಕೊಡುವುದರಲ್ಲಿ ಯಾರು ಮತ್ಸರ ಮಾಡಬಾರ್ದು ಅಂತ ನನ್ನ ವಿನಂತಿ ಅಷ್ಟೇ ರಾಮನ ವೇಷ ಹಾಕಿಕೊಂಡು ಮಕ್ಕಳನ್ನು ಸ್ವಯಂ ಸ್ಫೂರ್ತಿಯಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ ಸ್ವಾಗತ ಮಾಡಿರುವಂಥ ಕೂಡ ನಾವು ನೋಡಿದ್ದೇವೆ ತುಂಬ ಸಂತೋಷ ಆಗಿದೆ ಈ ಕಾರ್ಯಕ್ರಮದ ಉದ್ದಕ್ಕೂ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಮಾಡಿದ್ದಾರೆ ನಮ್ಮ ಚುನಾವಣಾ ಕೆಲಸ ಕಾರ್ಯದ ಮಧ್ಯೆ ಇದೊಂದು ದೊಡ್ಡ ನಮ್ಮ ಕಾರ್ಯಕ್ರಮ ಆಗಿದೆ ಮುಂದೆ ಈ ಚುನಾವಣೆಯನ್ನು ಮುಂದೆ ತಗೊಂಡು ಹೋಗುವಂಥ ಒಂದು ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲಿದೆ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾ ನಮ್ಮ ಕೋಟ ಶ್ರೀನಿವಾಸ್ ಪೂಜಾರ್ ಇವರು ಕೂಡ ಭಾಗವಹಿಸಿದ್ರ ಮುಖಾಂತರ ಇವರಿಗೆ ಕೂಡ ತುಂಬ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಮಾಡಿದ್ದಾರೆ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಮ್ಮ ರಾಜ್ಯ ನಮ್ಮ ಜಿಲ್ಲೆಗೆ ಚುನಾವಣಾ ಪ್ರಚಾರಕ್ಕೆ ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರು ಬರ್ತಾರೆ ಇಪ್ಪತ್ತನೇ ತಾರೀಕು ಬೆಳ್ತಂಗಡಿಯಲ್ಲಿ ಮಧ್ಯಾಹ್ನದ ಹೊತ್ತು ಬಂಟ್ವಾಲದಲ್ಲಿ ಮತ್ತು ಸಂಜೆ ಬೆಳ್ತಂಗಡಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಕಾರ್ಯಕ್ರಮ ಇರ್ತದೆ ಜೊತೆಗೆ ಇಪ್ಪತ್ತೆರಡನೇ ತಾರೀಕು ಅನ್ನಾಮಲೈ ಅವರು ಈಗ ಈ ಜಿಲ್ಲೆಗೆ ಬರುವ ಬಗ್ಗೆ ಈಗಾಗಲೇ ತಿಳಿಸಿದ್ದಾರೆ ಅದನ್ನು ಸುಳ್ಯ ಮತ್ತು ಇನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಬೇಕೆನ್ನುವ ಒಂದು ಯೋಜನೆಯನ್ನು ಈಗಾಗಲೇ ಹಾಕಿಕೊಂಡಿದ್ದೇವೆ ಇಡೀ ಜಿಲ್ಲೆಯಲ್ಲಿ ಯುವ ಮೋರ್ಚಾದಿಂದ ಬೇರೆ ಬೇರೆ ರೀತಿಯ ಕಾರ್ಯಕ್ರಮದ ಜೊತೆಗೆ ಮಹಿಳಾ ಮೋರ್ಚಾ ನಮ್ಮ ಎಸ್ ಸಿ ಮೋರ್ಚಾ ಮತ್ತು ಒ ಬಿ ಸಿ ಮೋರ್ಚಾದಿಂದ ಕೂಡ ಬೇರೆ ಬೇರೆ ರೀತಿಯ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಪ್ರಚಾರ ಕಾರ್ಯವನ್ನು ಮಾಡುವ ಬಗ್ಗೆ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ